ನಮಸ್ಕಾರ. ಆ್ಯಕ್ಚುಲಿ ನಾನು ಇವತ್ತು ಒಳಗಡೆ ಕ್ಯಾಬಿನಲ್ಲಿ ಕೂತ್ಕೊಂಡಿದ್ದೆ. ಕ್ಯಾಬಿನಲ್ಲಿ ಕೂತ್ಕೊಂಡಾಗ ಹೊರಗಡೆ ಏನೋ ಸೌಂಡ್ ಬಂತು. ಸೊ ಏನಪ್ಪ ಸೌಂಡ್ ಅಂತ ನೋಡಿದ್ರೆ ಆ, ಒಂದು ನಾಯಿ ಸಡನ್ನಾಗಿ ಅಡ್ಡ ಬಂದು ಒಬ್ಬ ಹುಡುಗ ಬಿದ್ದೋದ. ಸೊ ಮುಖ ಎಲ್ಲ ಬ್ಲಡ್ ಬರ್ತಾ ಇತ್ತು, ಆ, ಮೈ ತುಂಬ ಎಲ್ಲ ಬ್ಲಡ್ ಇತ್ತು. ಸೊ ಅವನ್ನ ನಾವು ಹಾಸ್ಪಿಟ್ಲಿಗೆ ತೊಗೊಂಡೋಗಿ ಸೇರಿಸ್ದೆ. ಬಟ್ ಆದ್ರೂ ಸ್ವಲ್ಪ ನಾಯಿಗಳು ಈ ಥರ ಏನಾದರೂ ಬಂದರೆ ಸ್ವಲ್ಪ ಸೂಕ್ಷ್ಮ, ಸ್ವಲ್ಪ ಹುಷಾರವಾಗಿರಬೇಕು. ಫಸ್ಟು ನಿಮ್ಗೆ ವಿಡಿಯೋ ತೋರಿಸ್ತೀನಿ ಅವ್ನು ಹೇಗೆ ಬಿದ್ದಿದೆ ಅಂತ ನೋಡಿ. ಸೊ ಗೈಸ್ ನೋಡಿ ಇವಾಗ, ಸೊ ಅದು ಇಲ್ಲಿ ಹಿಂದ್ಗಡೆ ನಾಯಿ ಇದೆ, ಆ ಹುಡುಗ ಬಿದ್ದೋಗ್ಬಿಟ್ಟಿದ್ದಾನೆ. ಇದು ಈ ಓಡೋಯ್ತಲ್ಲ ಫಸ್ಟ್ ನಾಯಿ, ಈ ನಾಯಿ. ನಾನು ಸಡನ್ನಾಗಿ ಹೊರಗಡೆ ಬಂದಾದಮೇಲೆ ಮುಖ ಎಲ್ಲ ಬ್ಲಡ್ ಬರ್ತಾ ಇತ್ತು. ಸೊ ಮುಖ ಎಲ್ಲ ಬ್ಲಡ್ ಬರ್ತಾ ಇದೆ ಅಂದ್ಬಿಟ್ಟು ನಾವು ಸಡನ್ನಾಗಿ ಏನು ಮಾಡಿದೆ, ಶೋರೂಮ್ ಶಟರ್ಸ್ ಕ್ಲೋಸ್ ಮಾಡಿ ಇಮಿಡಿಯೇಟಾಗಿ ಆ ಹುಡುಗನ್ನ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಬಟ್ ಬೈಕ್ ಓಡಿಸುವಾಗ ಸ್ವಲ್ಪ ಹುಷಾರು, ಈ ಥರ ಪ್ರಾಣಿಗಳ ಕಂಡ್ರೆ ಸ್ವಲ್ಪ ಹುಷಾರಾಗಿರಬೇಕು. ಡ್ಯಾಮೇಜ್ ತುಂಬ ಆಗಿತ್ತು ಹುಡುಗಂಗೆ, ಮುಖ ಎಲ್ಲ ಕೆತ್ತೋಗಿತ್ತು. ಮುಖದಲ್ಲಿ ದೊಡ್ಡ ಒಂದು ಆ, ಕಣ್ಣಿನ ಹತ್ರ ತುಂಬ ದೊಡ್ಡ ಗಾಯ ಆಯಿತು, ಕಂಟಿನ್ಯೂಸ್ ಆಗಿ ಬ್ಲೀಡಿಂಗ್ ಆಗ್ತಾಯಿತ್ತು. ಸೊ ಇದು ನಮ್ಮ ಹುನಗುಂದ್ ಗೌರ್ಮೆಂಟ್ ಹಾಸ್ಪಿಟ್ಲು. ಸೊ ಗೈಸ್ ನೋಡಿ, ನನ್ನ ಕೈ ಮೇಲೇನೂ ಎಲ್ಲ ಹುಡುಗನ ಬ್ಲಡ್ ಇದೆ. ಆಮೇಲೆ ಗಾಡಿ ಮೇಲೆ ಫುಲ್ಲು ಇನ್ನೂ ಬ್ಲಡ್ ಎಲ್ಲ ಹಾಗೇ ಇದೆ. ಓಕೆ, ಸೊ ಅದೇ ಅವನ ಗಾಡಿ. ಸೊ ಸ್ವಲ್ಪ ಗಾಡಿ ಓಡಿಸುವಾಗ ಹುಷಾರಾಗಿ ಓಡಿಸಿ. ಆಮೇಲೆ ಈ ಥರ ನಾಯಿ ಪ್ರಾಣಿ ಏನಾದರೂ ಬಂತಂದರೆ ಪಾಪ ಅವಕ್ಕೂ ಏನೂ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ನಿಧಾನವಾಗಿ ಡ್ರೈವ್ ಸೇಫ್, ಬಿ ಸೇಫ್.